ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಅದ್ರ ಜೊತೆಗೆ ನಮ್ಮ ಮೈಸೂರು ಏನಿದೆ, ಅನೇಕ ಒಂದು ಕಾಂಕ್ರೀಟ್ ಡೆಬ್ರೀಸ್ ಏನಿದೆ, ಅದರಿಂದ ನಮಗೆ ಹಿನ್ನಡೆ ಆಗ್ತಾ ಇದೆ. ಅದಕ್ಕೂ ಕೂಡ ನಾವು ನಮ್ಮ ಮೈಸೂರು ಏರ್ಪೋರ್ಟ್ ಏನು ವಿಸ್ತರಣೆ ಇದೆ, ಅದರಲ್ಲಿ ಅನೇಕ ಒಂದು ವ್ಯಾಲಿಗಳಿದಾವೆ. ಅದರಲ್ಲೇ ಅದನ್ನ ತುಂಬಿಸೋ ಮೂಲಕ ನಾವು ಏನಾದರೂ ಅದನ್ನ ಡಿಸ್ಪೋಸ್ ಮಾಡ್ಬೋದಾ ಅಂತ ನಾವು ಒಂದು ಆ, ಸಂಶೋಧನೆ ಮಾಡಲಿಕ್ಕೆ ಒಂದು ಆ, ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆ ಮತ್ತೆ ನಮ್ಮ ಗ- ಸರ್ಕಾರ ಇದೆ, ಅದರ ಮೂಲಕ ನಾವು ಮಾಡ್ತಾ ಇದೀವಿ. ಬಹುಶಃ ನಮಗೆ ಈ ಭವಿಷ್ಯದಲ್ಲಿ ಮತ್ತೊಮ್ಮೆ ಮೈಸೂರು ಈ ಸ್ಥಾ- ಏನೇನಿದೆ ರ್ಯಾಂಕಿಂಗ್ಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ನಾವು ಹೋಗ್ಬೋದು ಅಂತ ನಮ್ಮೆಲ್ಲರ ಒಂದು ಆಸೆ ಇದೆ. ಒಂದ್ ಸ್ವಲ್ಪ ಆಕಾಂಕ್ಷೆಗಳು ಇದಾವೆ. ಅದಕ್ಕಾಗಿ ನಾವು ಮಾಡೇ ಮಾಡ್ತೀವಿ ಆ ಕೆಲಸ. ಸಮಾಜನೂ ಸಹ ಸ- ನಮ್ಮ ಏನು ಮೈಸೂರಿನ ನಿಜವಾಗ್ಲೂ ಒಂದು ಆದರ್ಶಪೂರ್ವಕ ಸಮಾಜ ಇದೆ, ಅವರ ಮೂಲಕನೂ ಈ ಒಂದು ಸೇವೆ ಮೂಲಕ ಇದು ಆಗ್ಲಿ ಅಂತ ಹೇಳ್ತಾ, ಧಾರ್ಮಿಕ ಸ್ಥಳಗಳು ಎಲ್ಲಕ್ಕಿಂತ ಮುಖ್ಯವಾಗಿ ಅದನ್ನ ಸ್ವಚ್ಛಗೊಳಿಸುವುದು ನಮ್ಮ ಪ್ರಥಮ ಕರ್ತವ್ಯ. ಚಾಮುಂಡಿ ಬೆಟ್ಟ, ನಮ್ಮ ಇಡೀ ಮೈಸೂರು ಚಾಮುಂಡಿ ಬೆಟ್ಟದ ಒಂದು ಸನ್ನಿಧಿ ಅಂತ ನಮ್ಮ ಒಂದು ದೃಷ್ಟಿಕೋನದಿಂದ ನೋಡಬೇಕಾಗಿದೆ. ಆ ನಿಟ್ಟಿನಲ್ಲಿ.